ಹಾಯ್ ಹಲೋ ಫ್ರೆಂಡ್ಸ್, ರುಚಿಯಾದ ಬ್ರೇಕ್ಫಾಸ್ಟ್ ಮಾಡೋಣ. ಮಕ್ಕಳಿಗೆ ಲಂಚ್ ಬಾಕ್ಸ್ ಟಿಫಿನ್ಗೆ ಆಯಿತು ಮತ್ತು ದೊಡ್ಡವ್ರಿಗೂ ಆಯಿತು. ಬರ್ರಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಜೊತೆ. ಅದು ಏನಪ್ಪ ಅಂದರೆ, ಜೀವನದಲ್ಲಿ ಗುರಿ ಇರಬೇಕು ಹೊರತು ಬೇರೆಯವರ ಮೇಲೆ ಹುರಿ ಇರಬಾರದು. ಯಾಕಂದರೆ ನಾವು ನಮ್ಮದು ಅಷ್ಟು ಚಲೋ ಇರಬೇಕು, ಬೇರೆಯವ್ರದ್ದು ಹೀಗಿರಬೇಕು ಹಾಗಿರ್ಬೇಕು ಅಂಥೇಳಿ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಎಲ್ಲರದ್ದು ಮನಸ್ಸು ಒಂದೇ ಥರ ಇರೋಂಗಿಲ್ಲ, ಬೇರೆ ಬೇರೆ ಮನಸ್ಸು ನವರು ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಎಲ್ಲರೂ ನಾವು ಎಲ್ಲರ ಜೊತೆ ನಾವು ಖುಷಿ ಖುಷಿಯಾಗಿದ್ದರೆ ಅಷ್ಟು ಸಂತೋಷವಾಗಿ ಇರು ಇರುತ್ತಾರೆ. ಹಾಗಾಗಿ ಈ ಮಾತು ಹೇಳೀನಿ ಫ್ರೆಂಡ್ಸ್. ನಿಮ್ಗೆ ಇದು ಚಲೋ ಅನಿಸಿದ್ರೆ ನನಗೆ ಕಾಮೆಂಟ್ನಾಗ ಹೇಳಿ ಫ್ರೆಂಡ್ಸ್ ನೀವು.
Hi everyone, welcome back to my channel Ashfaq Naseem family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಫುಡ್ ರೆಸಿಪಿ ಏನು ಮಾಡೀನಿ ಇವತ್ತು, ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅದು ಶೇರ್ ಮಾಡ್ಕೊತೀನಿ ಇವತ್ತು. ಮತ್ತು ಸ್ವಲ್ಪ ಮಾತಾಡೋದಿದೆ, ಮನಸ್ಸಿನ ಮಾತು. ಹಾಗಾಗಿ ಫ್ರೆಂಡ್ಸ್ ಈಗ ಬ್ಲಾಗ್ ನೋಡಿ ಮತ್ತೆ ಸಿಗ್ತೀನಿ ರೀ ನಿಮ್ಗೆ.
ಈಗ ನೋಡಿರಿ ಫ್ರೆಂಡ್ಸ್, ನಾನು ಲಂಚ್ ಬಾಕ್ಸ್ಗೆ ಇದು ಗೋಬಿ ಇದು ಗೋಬಿ ಫ್ರೈ ಮಾಡಕತ್ತೀನಿ ಮತ್ತು ಚಪಾತಿ ಮಾಡಕತ್ತೀನಿ ರೀ. ಸಾಫ್ಟಾಗಿ ಯಾವ ಥರ ಮಾಡ್ತೀನಿ ಅಂತ ಹೇಳಿ ಇವತ್ತು ನೋಡ್ಕೊಳ್ರಿ ಬ್ಲಾಗ್ನಲ್ಲಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಷ್ಟು ಬ್ಯೂಟಿಫುಲ್ಲಾಗಿ ಇದೆ ನೋಡಿರಿ ಫ್ರೆಂಡ್ಸ್. ಇದು ಗೋಬಿ ಫ್ಲವರ್ ಮಕ್ಕಳಿಗೆ ಅಂತೂ ಭಾಳ ಇಷ್ಟ ರೀ ಇದು, ಹಾಗಾಗಿ ಅದೇ ಮಾಡಕತ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಟೊಮ್ಯಾಟೊ ಮತ್ತು ಇದು ಈರುಳ್ಳಿ ಹಾಕಿ ಸ್ವಲ್ಪ ಮಸಾಲೆ ಹಾಕೀನಿ, ಬೇಸಿಕ್ ಮಸಾಲೆ. ಇದು ಗೋಬಿಗೆ ಸ್ವಲ್ಪ ಬಿಸಿ ಬಿಸಿನೀರೊಳಗೆ ಸ್ವಲ್ಪ ಬೇಯಿಸ್ಬೇಕು ರೀ, ಹಾಗಂದ್ರೆ ಹುಳ ಏನಾರು ಇದ್ದರೆ ಕೆಳಗೆ ಬಂದುಬಿಡ್ತಾರೆ ಫ್ರೆಂಡ್ಸ್. ಈ ಥರ ಮಾಡಿ ನಾನು. ಈಗ ನೋಡಿ ಫ್ರೆಂಡ್ಸ್, ಇದು ಕೊತ್ತಂಬರಿ ಹಾಕಾಕತ್ತೀನಿ ರೀ. ಇದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ ಈ ಥರ ಕೊಟ್ಟರೆ ಅವರು ಇಷ್ಟಪಟ್ಟು ತಿಂತಾರೆ. ಗೋಬಿ ಫ್ಲವರ್ ಅಂದರೆ ಭಾಳ ಖುಷಿ ರೀ ಅವ್ರಿಗೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮಾಡಕತ್ತೀನಿ ನಾನು. ಎಲ್ಲರಿಗೂ ಖುಷಿ ಆಗುತ್ತಾ ಈ ಥರ ಮಾಡಿಕೊಟ್ರೆ. ಇದು ಹೆಲ್ದಿ ರೆಸಿಪಿನೂ ಕೂಡ ಮತ್ತು ಮಕ್ಳಿಗೂ ಇಷ್ಟ ಆಗುತ್ತೆ ಇದು. ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾವು ಫ್ರೈ ಮಾಡಿ ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ, ಡ್ರೈ ಮಾಡ್ಬೇಕು ರೀ ಇದು. ಹಾಗಂದರೆ ಮಕ್ಳಿಗೆ ಇಷ್ಟ ಆಗುತ್ತೆ. ಅದು ಗೋಬಿ ಸಿಕ್ಸ್ಟಿ ಫೈವ್ ಮಾಡ್ತೀವಲ್ಲ ಅದೇ ಥರ ಕಾಣಿಸುತ್ತೆ ಅವ್ರ ಮಕ್ಕಳಿಗೆ. ಅವ್ರು ತಿಂದು ಸ್ವಲ್ಪ ಇದು ಮಾಡ್ಕೊತಾರೆ. ಗೋಬಿ ಮಂಚೂರಿ ಇರ್ತಲ್ಲ ಆ ಥರ ಅದೇ ಥರ ಮಾಡಕತ್ತೀನಿ ನಾನು. ಈಗ ಈ ಥರ ಮಾಡಿಕೊಟ್ರೆ ಮಕ್ಕಳು ಸ್ವಲ್ಪ ತಿಂದು ಬರ್ತಾರೆ, ಇಲ್ಲಾಂದರೆ ಹಾಗೆ ಟಿಫಿನೆಲ್ಲ ಉಳಿಸ್ಕೊಂಬರ್ತಾರೆ. ಹಾಗಾಗಿ ಈ ಥರ ನಾನು ಗೋಬಿ ಫ್ಲವರ್ ಮಾಡಿಕೊಡ್ತೀನಿ ರೀ. ಮಸಾಲ ಗೋಬಿ ಫ್ಲವರ್ ಇದು ಭಾಳ ಟೇಸ್ಟಿಯಾಗಿತ್ತು. ನಾನು ಯಾವ ಥರ ಮಾಡೀನಿ ಅಂಥೇಳಿ ಅಷ್ಟು ಫುಲ್ ಏನು ತೋರ್ಸೋಕ್ಕಾಗಿಲ್ಲ ಇವತ್ತು. ಅರ್ಧ ರೆಸಿಪಿ ನಾನು ತೋರಿಸ್ತೀನಿ ಅಂದರೆ, ಬಟ್ ನಾ ಹೇಳೀನಿ ಮಸಾಲೆ ಅಂತೂ ಬೇಸಿಕ್ ಹಾಕೀನಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ನೀವು ಇದು ಗೋಬಿಗೆ ಬೇಯಿಸ್ಕೊಂಡು ಸ್ವಲ್ಪ ನೀರೊಳಗೆ ಈ ಥರ ಮಾಡಿದರೆ ಭಾಳ ಜಲ್ದಿನೂ ಆಗುತ್ತೆ ಮತ್ತು ಟೈಮನ್ನು ಕಡಿಮೆ ಸಮಯದಲ್ಲಿ ನಾವು ಮಾಡ್ಕೋಬೋದು. ಅಂದರೆ ಮಕ್ಕಳಿಗೆ ಸ್ಕೂಲ್ ಟೈಮಲ್ಲಿ ಲಂಚ್ ಬಾಕ್ಸ್ ಹಾಕ್ಕೊಡ್ತಿರ್ತೀವಲ್ಲ, ಒಟ್ಟು ಟೈಮ್ ಇರೋಂಗಿಲ್ಲ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಈ ಥರ ರುಚಿಯಾದ ಅಡುಗೆ ನೀವು ಮಾಡಿರಿ, ಭಾಳ ಟೇಸ್ಟಿ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾನಂತೂ ಮಾಡೀನಿ.
ಮಸಾಲ ಗೋಬಿ ಫ್ರೈ ರೆಡಿ ಆಯ್ತು. ಈಗ ಸಾಫ್ಟ್ ಚಪಾತಿ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿದಾವ. ಮಕ್ಕಳಿಗೆ ಚಿಕ್ಕದಾಗಿ ಚಪಾತಿ ಮಾಡಿಕೊಟ್ರೆ ಅವ್ರು ಇಷ್ಟಪಡ್ತಾರೆ, ದೊಡ್ಡದಾಗಿ ಮಾಡಿದರೆ ಅವ್ರು ಒಟ್ಟ ಸೇರಂಗಿಲ್ಲ ಅವರು. ಈ ಥರ ನಾನು ಮಕ್ಕಳಿಗೆ ಮಾಡಿಕೊಟ್ಟಿನಿ ನೋಡಿರಿ. ಸಾಫ್ಟಾಗಿ ಮೃದುವಾಗಿ ಸೂಪರಾಗಿದ್ದು ಒಂದು ಅರ್ಧ ತಾಸು ಸೊ ಇದು ಇದು ಹಿಟ್ಟು ಸ್ವಲ್ಪ ರೆಡಿ ಮಾಡಿಟ್ರೆ ನಾದಿ, ಆವಾಗ ನೀವು ಅರ್ಧ ತಾಸು ಬಿಟ್ಟು ಮಾಡಬೇಕು, ಇಲ್ಲಾಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ಬಿಟ್ಟು ಮಾಡ್ಬೇಕು ರೀ. ಇದು ಹಿಟ್ಟು ನಾದಿಂದ ಜಲ್ದಿನ ಮಾಡಿದರೆ ಒಂಥರ ಖಡಕ್ ಆಗ್ಬಿಡ್ತಾವ್ರಿ. ಈಗ ಪಲ್ಯನೂ ರೆಡಿ ಆಯ್ತು ರೀ, ಗೋಬಿ ಫ್ಲವರ್ ಫ್ರೈದು. ಈಗ ಸಾಫ್ಟ್ ಎಷ್ಟು ಸಾಫ್ಟಾಗಿ ನೋಡಿರಿ ಫ್ರೆಂಡ್ಸ್. ಈ ಥರ ನೀವು ಚಪಾತಿ ಮಾಡಿರಿ. ಯಾವಾಗಾರ ಡ್ರೋ ಡೋ ತಯಾರು ಮಾಡೋ ಮುಂದೆ ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟ ಮಾಡಿರಿ, ಆವಾಗ ಸಾಫ್ಟಾಗಿ ಈ ಥರ ಚಪಾತಿ ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ್. ಈ ಥರ ನಾ ಮಾಡೀನಿ.
ಈಗ ನೋಡಿ ಫ್ರೆಂಡ್ಸ್, ನಂದು ಬ್ಲಾಗ್ ಎಲ್ಲ ನೋಡ್ಕೊಂಡ್ರಿ ಮತ್ತು ನಾನು ಏನು ಇವತ್ತು ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಮಾಡಿಕೊಟ್ಟೀನಿ ಅಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ನಾನು ಟೈಟಲ್ ಹಾಕಿದ್ದೀನಿ ನೋಡಿ, ನೀವು ಸ್ವಲ್ಪ ಗಾಬರಿ ಆಗಿರ್ಬೋದು. ಅದು ಯಾಕೆ ಹಾಕಿನಪ್ಪ ಅಂತಂದರೆ, ನಮ್ಮ ಹಸ್ಬೆಂಡ್ಗೆ ಅವ್ರಿಗೆ ಚಾನಲ್ ನನ್ಗೆ ಮಾಡೋಕೆ ಬೇಡ ಅಂತ ಹೇಳಂಗಿಲ್ಲ ರೀ ಅವರು. ಪಾಪ ಅವ್ರಿಗೆ ಇಷ್ಟ ಇಲ್ಲರಿ ವೀಡಿಯೋಸ್ ಒಳಗೆ ಬರೋಕೆ. ಯಾಕಂದರೆ ಭಾಳ ಶಾಯ ಮನುಷ್ಯ ಇದ್ದಾರೆ ರೀ ಅವರು, ಭಾಳ ನಾಚ್ಕೊತಾರೆ. ಹಾಗಾಗಿ ಅವ್ರಿಗೆ ಜಾಸ್ತಿ ನಾನು ತೊಗೊಳಂಗಿಲ್ಲ. ಹಾಗಾಗಿ ನನ್ನ ಚಾನಲ್ ಒಳಗೆ ನನ್ಗೆ ತೊಗೋಬ್ಯಾಡ್ದಂತ ತೊಗೋಬೇಡ ಅಂತ ಹೇಳ್ತಾರೆ. ಬಟ್ ಜಾಸ್ತಿ ಬರೋಂಗಿಲ್ಲ, ಬಂದಾರ ಕಡಿಮೆ ಬರ್ತಾರೆ. ಹಾಗಾಗಿ ಅವರು ಅವ್ರಿಗೆ ಯಾವಾಗ ಇಷ್ಟ ಇರುತ್ತೆ ಅಷ್ಟೇ ನಾನು ತೊಗೊಂಡಿರ್ತೀನಿ ರೀ. ಮತ್ತು ನೀವು ನಮ್ಮ ಬ್ಲಾಗ್ನಲ್ಲಿ ನೋಡಿರಿ, ಮತ್ತು ಜಾಸ್ತಿ ಜನ ನಮ್ಮದು ಇದು ಬ್ಲಾಗಿಂಗ್, ನಂದು ಚಾನಲ್ ಬ್ಲಾಗಿಂಗ್ ರೀ. ಹಾಗಂದ್ರೆ ಜಾಸ್ತಿ ಯಾರು ಬ್ಲಾಗಿಂಗ್ನಲ್ಲಿ ಯಾರೂ ಬರೋಂಗಿಲ್ಲ. ಅಂದರೆ ಅವರು ಬರೋಕ್ಕೆ ಮನ್ಸು ಐತ್ರಿ, ಬಟ್ ಅವ್ರಿಗೆ ಒಂಥರ ಮಾತಾಡೋಕ್ಕೂ ನಾಚಿಕೆ ಆದಂಗೆ ಒಂಥರ ಆಗುತ್ತಂತ್ರಿ. ಹಾಗಾಗಿ ಅವ್ರು ಯಾ ಜಾಸ್ತಿ ಬರೋಂಗಿಲ್ಲ. ಹಾಗಾಗಿ ಈಗ ನಾನು ನೋಡಿದ್ದೆ, ನೀವು ನಮ್ಮ ಹಸ್ಬೆಂಡ್ ನೋಡಿರಿ, ಮತ್ತು ನಮ್ಮ ಫ್ಯಾಮ್ಲಿ ಒಳಗೆ ನಮ್ಮ ಮಮ್ಮಿಗೆ ಮತ್ತು ನಮ್ಮ ಬ್ರದರ್ಗೆ ಮತ್ತು ಅವ್ರಿಗೆ ಅಷ್ಟೇ ನೋಡಿರಿ. ನಮ್ಮ ಮಕ್ಳಿಗೆ ತೋರ್ಸೀನಿ ಫ್ರೆಂಡ್ಸ್ ನಾನು. ಹಾಗಾಗಿ ಯಾರಿಗೆ ಇಷ್ಟ ಇರುತ್ತೆ ಅಷ್ಟೇ ನಾನು ತೊಗೊತೀನಿ ರೀ, ಜಾಸ್ತಿ ಅವ್ರಿಗೆ ಯಾರಿಗೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ನಂದು ಫುಡ್ ಇದು ಬ್ಲಾಗಿಂಗ್ ಚಾನಲ್ ಒಳಗೆ ನಾನು ಸ್ವಲ್ಪ ಫುಡ್ ರೆಸಿಪಿ ಜಾಸ್ತಿ ಶೇರ್ ಮಾಡಕತ್ತೀನಿ ರೀ. ಹಾಗಂದ್ರೆ ಜಾಸ್ತಿ ನಾನು ಬ್ಲಾಗಿಂಗ್ ಆಗಲ್ಲ, ಯಾಕಂದರೆ ನಾನು ಹೊರಗಡೆ ಜಾಸ್ತಿ ನಾನು ಕಡಿಮೆ ಹೋಗೋದು, ಭಾಳ ಕಡಿಮೆ. ಹಾಗಾಗಿ ಜಾಸ್ತಿ ಅದು ಬ್ಲಾಗಿಂಗ್ ನಿಮ್ಗೆ ಹೊರಗಡೆ ಇದು ಸಿಗ್ತಾಯಿಲ್ಲ. ಈಗಲಿಂದ ನೋಡೋಣ ಫ್ರೆಂಡ್ಸ್, ಚಲೋ ಬ್ಲಾಗಿಂಗ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ನಾನು. ನೀವು ನನಗೆ ಹೇಳ್ರಿ ಕಾಮೆಂಟ್ ಮ್ಯಾಗ, ನಿಮ್ಗೇನು ಜಾಸ್ತಿ ನಂದು ಫುಡ್ ರೆಸಿಪಿ ಇಷ್ಟ ಆಗ್ತಾವ, ಏನು ಬ್ಲಾಗಿಂಗ್ ಇಷ್ಟ ಆಗುತ್ತಾ, ಅದು ಕಾಮೆಂಟ್ನಾಗ ಹೇಳಿದ್ರೆ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತಾ. ನಮ್ಮ ಹಸ್ಬೆಂಡ್ ಇದಕ್ಕಾಗಿ ಅವರು ಜಾಸ್ತಿ ಬರಂಗಿಲ್ಲ ರೀ. ಮತ್ತು ಅಡುಗೆದು ಅವ್ರದ್ದು ಭಾಳ ರುಚಿಯಾಗಿ ಭಾಳ ಮಸ್ತ್ ಮಾಡ್ತಾರೆ ಅವ್ರದ್ದು ನೋಡೋಣ ಫ್ರೆಂಡ್ಸ್. ಅವ್ರಿಗೆ ಇಷ್ಟ ಇದ್ದರೆ ನಾನು ಅವ್ರಿಗೂ ವೀಡಿಯೋಸ್ ಒಳಗೆ ತೊಗೊತೀನಿ ರೀ. ನನಗೆ ಇವತ್ತಿನ ನಂದು ಮಾತು ಕೇಳಿ ನಿಮ್ಗೆ ಏನಾರ ಚಲೋ ಅನಿಸಿದರೆ ಕಾಮೆಂಟ್ನಾಗ ಹೇಳಿ. ಎದಕ್ಕೆ ಇಷ್ಟ ಇಲ್ಲ ಅಂದರೆ ಅವ್ರಿಗೆ ನನಗೆ ವಿಡಿಯೋ ಮಾಡೋಕೆ ಅವರು ಇದು ಬ್ಯಾಡ ಅಂತಂದಿಲ್ಲ, ಅವ್ರಿಗೆ ಇಷ್ಟ ಇಲ್ಲರಿ ಸ್ವಲ್ಪ ಬರೋಕೆ. ಯಾವಾಗಾರ ಕಡಿಮೆ ಬರ್ತಾರೆ, ಭಾಳ ಬರೋಂಗಿಲ್ಲ. ಅವ್ರದ್ದು ಜಾಸ್ತಿ ಅದು ಇದು ಕೆಲಸ ಇರ್ತಾವಲ್ಲ, ಹಾಗಾಗಿ ಅವರು ಸ್ವಲ್ಪ ನಾಚ್ಕೊತಾರೆ. ಹಾಗಾಗಿ ಅವ್ರು ಯಾರಿಗೂ ನಾನು ಯಾರು ಬರೋಂಗಿಲ್ಲ, ಅವ್ರಿಗೆ ಫೋರ್ಸ್ ಮಾಡೋಂಗಿಲ್ಲ. ಹಾಗಾಗಿ ಅವ್ರಿಗೇನೋ ಒಂದು ಬರಬಾರ್ದು, ಇವ್ರು ಜ ವಿಡಿಯೋ ಮಾಡಬಾರ್ದು ಅಂತ ಅಂಥೇಳಿ ಮನಸ್ಸಿನೊಳಗೆ ಏನು ಹಂಗಿಲ್ಲ, ಎಲ್ಲರೂ ಖುಷಿಯಾಗಿ ಹ್ಯಾಪಿಯಾಗಿದ್ದಾರೆ. ಬಟ್ ಅವ್ರು ಬರೋಕಷ್ಟೇ ಸ್ವಲ್ಪ ನಾಚ್ಕೊತಾರೆ. ಈಗೀಗ ನಾನು ಬ್ಲಾಗ್ ಇದು ವೀಡಿಯೋಸ್ ಮಾಡೋಕೆ ಒಂದು ನಾಲ್ಕೈದು ತಿಂಗಳಾಯ್ತು ರೀ ಅಷ್ಟೇ. ಹಾಗಾಗಿ ಅವ್ರಿಗೂ ಒಂಥರ ನಾಚ್ಕೊತಾರೆ ಎಲ್ಲರೂ. ಹಾಗಾಗಿ ಅವ್ರಿಗೂ ನಾನು ಜಾಸ್ತಿ ನಾನು ಫೋರ್ಸ್ ಮಾಡೋಕೆ ಹೋಗಿಲ್ಲ ಫ್ರೆಂಡ್ಸ್. ಇಷ್ಟೇ ನಂದು ಹೇಳೋದು ಮಾತಿತ್ತು. ಹಾಗಾಗಿ ಈ ಥರ ಟೈಟಲ್ ಹಾಕಿದ್ದೆ ನಾನು, ಅವ್ರಿಗೆ ಇಷ್ಟ ಇಲ್ಲ ಅಂಥೇಳಿ. ಮತ್ತು ಬ್ಲಾಗಿಂಗ್ ನಂದು ಸಿಗುತ್ತೆ ರೀ. ಮತ್ತೆ ಸಿಗೋಣ ರೀ ನೆಕ್ಸ್ಟ್ ಬ್ಲಾಗ್ನಲ್ಲಿ. Okay, take care, bye friends.